ಈ ತರ ಇದ್ರೆ ಪೀಸು ನಮ್ ಲೋಕಿ ಅಣ್ಣಂಗ್ ತಿನ್ಬೇಕಾದ್ರೆ ಬತ್ತದ ಜೋಸು.
ಒಬ್ಬೊಬ್ರದ್ದು ಒಂದೊಂಥರ ವೀಕ್ನೆಸ್.
ಇದೇನಪ್ಪ ಈರುಳ್ಳಿನ ಹಿಂಗ್ ಕುಯ್ದಿ ಕುಯ್ದಿ ಮಡ್ತಾವ್ ಅನ್ಕೋಬಿಡಿ. ಇದೇ ನೆಲ್ಲಿಕಾಯಿ ಹಂದಿಗೆ ಸ್ಪೆಷಲ್ ಮಸಾಲ.
ಬೇಗ ಇಳಿಸ್ಬಿಟ್ಟು ಕೊಡ್ರಪ್ಪ ಊಟ, ನನ್ನ ಕೈಲಿ ತಡೆಯಕ್ಕಾಯ್ತಲ್ಲ. ಈ ಹಂದಿ ಅಂದ್ರೆ ನನ್ಗೆ ಅದೇನೋ ಗೊತ್ತಿಲ್ಲ, ತಿಂದಾಕ್ಬಿಡ್ಬೇಕು, ಬೇಗ ಕುಡಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಅಂತಮ್ಮ ಇವ ಸ್ಪೆಷಲ್ ಏನು?
ನಮ್ಮಳ್ಳಿನೇ ಅಂದ,
ನಮ್ಮಳ್ಳಿ ಅಡಿಗೆ ಇನ್ನೂ ಚಂದ.
ಬಾಗೂರು ನಮ್ಮಳ್ಳಿಗೆ ಹಂಚ್ಕೊಂತೀನ ಜೊತೆಗೆ. ಈ ತರ ಇದ್ರೆ ಪೀಸು ನಮ್ ಲೋಕಿ ಅಣ್ಣಂಗ್ ತಿನ್ಬೇಕಾದ್ರೆ ಬತ್ತದ ಜೋಸು.
ಒಬ್ಬೊಬ್ರದ್ದು ಒಂದೊಂಥರ ವೀಕ್ನೆಸ್.
ಮ್ಯಾರಿನೇಟ್ ಮಾಡ್ಕೊಳ್ಳೋಣ. ಅದಕ್ಕಿಂತ ಮೊದಲು ಹೋಸತ ಕೇಳಿದ್ರಲ್ಲಪ್ಪ ಒಗ್ಟು, ಅದನ್ನ ಒಗ್ಟು ಹೇಳ್ಬಿಟ್ಟು ಆನ್ಸರ್ ಹೇಳ್ಬಿಡಿ ನಮ್ಮ ವೀಕ್ಷಕರಿಗೆ.
ತಂದೆಗೆ 3, ತಾಯಿಗೆ 1. ಉತ್ತರ ವಿಭೂತಿ ಕುಂಕುಮ.
ಅದ್ ಹೆಂಗ್ ಹೇಳು? ತಂದೆಗೆ 3 ಅಂದ್ರೆ ಹಿಂಗ್ ಹೇಳ್ಕೊಳ್ಳೋದಾ?
ತಂದೆಗೆ 3, ತಾಯಿಗೆ 1.
ಒಂದು ಬಟ್ಟಿ ಕೋತಾರೆ ಅಂತ.
ಈ ಸಲ ತಿಲಕ್ ಕ್ವಶನ್ ಕೇಳ್ತಾರೆ.
ಅಂಕುಡೊಂಕಿ ಬಾವಿಯಲ್ಲಿ ನೀರಿಲ್ಲ ಏನು?
ಬಾವಿ ಉದ್ದಕ್ಕಿರ್ತದೆ, ಅಂಕು ಡೊಂಕು ಹೆಂಗಿರ್ತದೆ?
ಅಂಕುಡೊಂಕು ಇದ್ದೇ ಇರ್ತದೆ.
ಸತ್ಯಾನಂದ ಸ್ವಾಮಿ
ಅವರು
ಅವಳು ಸತ್ಯಾನಂದ ಶಿಷ್ಯ ಗೋವಿಂದಮ್ಮ.
ಚೆನ್ನಾಗಿದೆ ಚೆನ್ನಾಗಿದೆ.
ಅಯ್ಯಯ್ಯೋ.
ಹಂದಿ ಮಾಂಸ ಇವತ್ತು ಹಂದಿಗೆ ಸ್ಪೆಷಲ್ ನಲ್ಲಿಕಾಯಿ.
ಅಣ್ಣ ಹಂದಿಗ್ ನೆಲ್ಲಿಕಾಯಿ ಆಗ್ತಿದ್ಯಾ, ಹೆಂಗಿರ್ತದ ಹೆಂಗ?
ತಿಂತಿರ್ತೀರ ಅವಾಗ ಹೇಳ್ತೀಯ ಹೆಂಗಿರ್ತದೆ ಅಂತ ನೋಡು.
ಹಾ ಸರಿ.
ಅರಿಶಿಣ ಪುಡಿ, ಕಲ್ಲುಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಪೇಸ್ಟು, ಮೊಸರು. ನಾವು ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಬ್ಯಾಡಗಿ ಮೆಣಸಿನ್ಕಾಯಿ, ಜೀರಿಗೆ, ಲವಂಗ, ಚಕ್ಕೆ, ಕಲ್ಲುವ್ವ, ಕೊತ್ತಂಬರಿ ಬೀಜ, ಪಲಾವ್ ಎಲೆ, ಮೆಣಸು, ಬಿಳಿ ಎಳ್ಳು.
ಇದೇನಪ್ಪ ಈರುಳ್ಳಿನ ಹಿಂಗೆ ಕುಯ್ದಿ ಕುಯ್ದಿ ಮಡ್ತಾವನೆ ಅನ್ಕೊಬಿಡಿ. ಇದೇ ನೆಲ್ಲಿಕಾಯಿ ಹಂದಿಗೆ ಸ್ಪೆಷಲ್ ಮಸಾಲ. ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳಿ ಹಂಗೆ. ಲೋಕಿ ಬಾಸು ಎಲ್ಲಿದ್ರು ಬನ್ನಿ.
ಬಂದೆ ಬಾಸು, ಇಲ್ಲೇ ಇದ್ದೆ ಬಂದೆ.
ಈ ಸ್ಪೆಷಲ್ ಮಸಾಲೆನ ಸ್ಪೆಷಲ್ ಆಗಿ ರುಬ್ಕೊ ಬನ್ನಿ.
ಆ ರುಬ್ಬಕ್ಕಲ್ಲ ರುಬ್ಬಿಟ್ಟೆ ನೋಡಿ, ರೆಡಿ ಆಯ್ತು ಮಸಾಲೆ.
ಅಯ್ಯೋ, ಏನಣ್ಣ ಹಿಂಗೆ ನೈಸ್ ರುಬ್ಬಿಟ್ಟಿದ್ದಿಲ್ಲ ಅಣ್ಣ. ಮಿಷಿನ್ ಅಂದ್ರೆ ನಿಂದು ಕಣಣ್ಣ ಮಿಷಿನು.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಅಣ್ಣ ನಂದಲ್ಲ ಅಣ್ಣ ಮಿಷಿನು, ರುಬ್ಬಕಲ್ಲಿಂದ ರುಬ್ಬಿರೋದು.
ಹಾ, ಅದೇನೆ ನಿಮ್ಮ ಮನೆ ಮಿಷಿನ್ ಒಂದೇ ಕಣಣ್ಣ.
ಅದು ಡಬಲ್ ಮೀನಿಂಗು ಸರ್. ಅಯ್ಯೋ.
ಅಡುಗೆ ಎಣ್ಣೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ನೆಲ್ಲಿಕಾಯಿ ಹಂದಿ, ನೀರು.
ಅಣ್ಣ ಏನಣ್ಣ ಬೆಂದಿರೋದಕ್ಕೆ ನಲ್ಲಿಕಾಯ ಕಾಣಿಸ್ತಾ ಇಲ್ವಲ್ಲ ಅಣ್ಣ?
ತಿನ್ನೋಣ, ಸಿಗ್ತದ ಬೀಜ.
ಏನ್ತ್ರು ಬೀಜನಣ್ಣ?
ನೆಲ್ಲಿಕಾಯಿ ಬೀಜ.
ನಲ್ಲಿಕಾಯಿ ಬೀಜನಾ?
ಹಾ, ನೆಲ್ಲಿಕಾಯಿ ಬೀಜ ಸಿಗ್ತೇನೆ, ನಂದಿ ಬೀಜ ಸಿಗ್ತದೆ ಏನಣ್ಣ?
ಹಂಗಾರೆ ಸರಿ.
ಎಲ್ಲ ಪೋಲಿ ಬೆಟ್ಟತ್ತದೆ.
ಅಡುಗೆ ಎಣ್ಣೆ, ಖಾರದ ಪುಡಿ, ಬೆಂಕಿಲಿ ಸುಟ್ಕೊಂಡು ರುಬ್ಕೊ ಬಂದಿರೋ ಮಸಾಲ, ಸ್ಪೆಷಲ್ ಮಸಾಲ, ಪುಡಿ ಉಪ್ಪು, ಹಂದಿ ಮಾಂಸ ಬೇಯಿಸ್ಕೊಂಡಿರೋ ಮಸಾಲೆ,
ಅಣ್ಣ ಏನಣ್ಣ ಹಂದಿನ ಕಾಯ್ತೀನಿ ಅನ್ಬಿಟ್ಟು ಹಂದಿ ತಿಂದಂಗೆ ಹಂದಿನೇ ತಿನ್ಕೋತಾ ಇದೆಯಲ್ಲ ಅಣ್ಣ, ಏನಣ್ಣ?
ಇಲ್ಲೇ ಟೇಸ್ಟ್ ಅದೇ, ಇನ್ನ ಮಸಾಲೆ ಬೇರೆ ಹಾಕಿಲ್ಲ, ಬರೀ ನಾರ್ಮಲ್ ನಲ್ಲಿಕಾಯಿಗೆ ಹೆಂಗದೆ, ಇನ್ನ ಈರುಳ್ಳಿ ಬೆಳ್ಳುಳ್ಳಿಗೆಲ್ಲ ಹೆಂಗ್ ಬರ್ಬೋದು?
ಹಂಗಂತೀಯ?
ಹಿಂಗ್ ಹೇಳ್ಕೊಂಡು ಹೇಳ್ಕೊಂಡೆ 1 kg ಖಾಲಿ ಮಾಡ್ತೀಯಲ್ಲ ಅಣ್ಣ ಯಾವಾಗ್ಲೂ.
ಹಂದಿ ಅಂದ್ರೆ ತುಂಬಾ ಇಷ್ಟ ಅಣ್ಣ.
ಇದೇನೋ ಬಾಯ ವಿಚಿತ್ರವಾಗಿದೆ.
ಪ್ಲೇಟ್ನ ಅರ್ಧ ಖಾಲಿ ಮಾಡ್ಬಿಟ್ಟಿದ್ಯಲ್ಲ ಲೋಕಿ ಅಣ್ಣ.
ಅಣ್ಣ ನೀನ್ ತಿನ್ಬಿಟ್ಟು ನನ್ ಮೇಲೆ ಕೊಡ್ತಾ ಇದೀಯಲ್ಲ ಅಣ್ಣ.
ಅವ್ರು ನೋಡಿದವ್ರು ಗೊತ್ತಾಯ್ತಾ ಇದೆ ಯಾರು ಬಾಯಿ ಆಡ್ತಾ ಇದೆ ಅಂತ.
ಸಾಕಾಗದಿದು
ಮಸಾಲೆಯಲ್ಲಿ ಬೆಂದಿರೋ ಹಂದಿ.
ಹೋದ್ ಸಾರಿ ನೀವು ಒಂದೊಂದು ಹೇಳಿದೆ, ಬರೀ ನೀವು 2-2 kg ತತ್ತಿದ್ದೀರಿ, ಇದಾಗಲ್ತಿದು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಮಸಾಲ ಹಂಗೆ ನೋಡ್ತಾ ಇದ್ರೆ ಎಲ್ಲ ಮಸಾಲೆ ಮಸಾಲೆ ಅನ್ಕೋಬೇಡಿ, ಅದೇನಿಲ್ಲ. ಬೆಂಕಿಲಿ ಸುಟ್ಕೊಂಡಿರೋ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊಬ್ಬರಿಲಿ ಮಾಡಿರೋದು ಅದು. ಮಸಾಲೆನೇ ಹಾಕಿಲ್ಲ ಒಂಚೂರುವೆ. ಈಗ ಹಾಕಿದ್ದೆ ಸ್ವಲ್ಪ ಮಸಾಲೆ. ನಿಂಬೆಹಣ್ಣು, ನಾಟಿ ಕೊತ್ತಂಬರಿ, ಫೈನಲ್ ಟಚ್ಚು ನಲ್ಲಿಕಾಯಿ.
ಆಹಾ, ಬೇಗ ಇಳಿಸ್ಬಿಟ್ಟು ಕೊಡ್ರಪ್ಪ ಊಟ, ನನ್ನ ಕೈಲಿ ತಡೆಯಕ್ಕಾಯ್ತಲ್ಲ. ಈ ಹಂದಿ ಅಂದ್ರೆ ನನ್ಗೆ ಅದೇನೋ ಗೊತ್ತಿಲ್ಲ, ತಿಂದಾಕ್ಬಿಡ್ಬೇಕು, ಬೇಗ ಕೊಡಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಹೆಂಗದಣ್ಣ?
ಆಹಾ ಅಣ್ಣ, ಸ್ಮೆಲ್ ಹೆಂಗ್ ಬರ್ತದೆ, ಇನ್ ಬಾಡ್ ಹೆಂಗಿರ್ಬೋದು, ಬೇಗ ಕೊಡೋಣ, ಇದು ನನ್ನ ಕೈಲಿ ಆಗಲ್ಲ ಇನ್ನು. ಕೊಡೋಣ ಇಲ್ಲಿ, ಬಾಣ್ಲೆಲೆ ಬೇಕಾದ್ರೆ ಮಡಿಕೊಬಿಡ್ತೀನಿ, ಕೊಡೋಣ.
ಅಣ್ಣ ನಮ್ಗೆ ಅಡುಗೆ ಮಾಡಕ್ ಬೇಕು, ಸುಮ್ಮನೆ ಅಣ್ಣ. ಸುಟ್ಟಿ ರುಬ್ಬಿರೋ ಮಸಾಲೆಗಳು ಹಂಗೆ ತಿಂತಾರೆ, ಅದ್ಭುತವಾಗೈತೆ. ಅದರಲ್ಲೂ ನೆಲ್ಲಿಕಾಯಿ ಹಾಕಿರೋದಕ್ಕೆ ಹುಳಿ ಫ್ಲೇವರು ಹಂಗೆ ಬಾಯಿ ತುಂಬ ತುಂಬ್ಕೋತಾ ಇದೆ. ಮಸಾಲೆ ಜೊತೆ ಹಂಗೆ ನೆಲ್ಲಿಕಾಯಿ ಎತ್ಕೊ ತಿಂತಾರೆ. ಸೂಪರು. ರೈಸ್ಗೂ ಒಳ್ಳೆ ಕಾಂಬಿನೇಷನು.
ಅದ್ಭುತವಾಗೈತೆ. ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಬೇಕು. ಒಂದೊಂದು ಹಂಗೆ ಬಾಯಿಗೆ ಹಾಕೋತಾ ಇರ. ನೆಲ್ಲಿಕಾಯಲ್ಲಿ ಹೆಂಗಿರ್ತದೋ ಏನೋ ಅಂತ ಇದಲ್ಲ, ಹೆಂಗೈತೆ?
ಅಣ್ಣ, ಹಂದಿಗ್ ನೆಲ್ಲಿಕಾಯಿ ಹಾಕ್ತಿದ್ಯಾ, ಹೆಂಗಿರ್ತದ ಹೆಂಗ?
ತಿಂತಿರ್ತೀರ ಅವಾಗ ಹೇಳ್ತೀಯ ಹೆಂಗಿರ್ತದೆ ಅಂತ ನೋಡು. ಹೆಂಗೈತೆ ಟೇಸ್ಟ್ ಹೇಳು.
ಸೂಪರ್.
ನಮ್ಮ ಚಿನ್ಮಯ್ ನೋಡು, ಪ್ರೀತಿಯಿಂದ ಹೆಂಗ್ ತಿಂದವಳೆ. ಇಲ್ಲೇ ಕೈ ಮೇಲೆ ಎಲ್ಲ ಮಸಾಲೆ, ಬಾಯಿ ತುಂಬ ಮಸಾಲೆ.
ತಿಂದೆ ಚಿನ್ಮಯ್ ತರ ತಿನ್ಬೇಕಪ್ಪ.
ಹೆಂಗೈತೆ ಮತ್ತೆ ಟೇಸ್ಟು?
ಸಕ್ಕತ್ತಾಗೈತೆ ಮಚ್ಚ ಮಾತ್ರ ಟೇಸ್ಟು.
ಏನೇನು ಮಸಾಲೆ ಹಾಕಿದ್ರಣ್ಣ ನೋಡ್ತಾ ಇರೋ ತಿನ್ಬೇಕು ಅನ್ಸ್ತದೆ. ಹೆಂಗೈತೆ ಇರೋಣ ನೋಡಿ ಹೇಳ್ತೀನಿ. ಸೂಪರ್ ಆಗದೆ ಕಣಣ್ಣ, ಮಾತ್ರ ಇನ್ನೂ ತಿನ್ನಬೇಕು ಅನಿಸ್ತದೆ. ನೀವು ಟ್ರೈ ಮಾಡಿ ವೀಕ್ಷಕರೇ, ಸೂಪರಾಗಿರ್ತದೆ.
ನೆಲ್ಲಿಕಾಯಿ ಹಂದಿ ಇಷ್ಟು ದಿನ ನಮ್ಮ ಬಾಸೋರು, ನಮ್ಮ ಶಶಿಕುಮಾರ್ ಬಾಸೋರು ಮ್ಯಾಂಗೋ ಹಂದಿ ತಿನ್ಸಿದ್ರು. ವಿಚಿತ್ರವಾದ ಹಂದಿಗಳನ್ನೆಲ್ಲ ತಿನ್ಸ್ಬಿಟ್ಟವ್ರೆ ಆಲ್ರೆಡಿ. ಇದು ನೆಲ್ಲಿಕಾಯಿ ಹಂದಿ. ಆ ನೆಲ್ಲಿಕಾಯಿ ಫ್ಲೇವರ್ ಅಂತೂ ಸಖತ್ತಾಗದೆ. ಆ ನೆಲ್ಲಿಕಾಯಿ ಹುಳಿ ಮತ್ತು ನಿಂಬೆಹಣ್ಣು ಬೇರೆ ಹಿಂಡಿದ್ರು. ನೆಲ್ಲಿಕಾಯೇ ಹುಳಿ, ಅದರಲ್ಲಿ ನಿಂಬೆಹಣ್ಣು ಬೇರೆ ಹಿಂಡಿ ಮಾಡಿದರು. ಮಸಾಲೆ ಅಂತೂ ಸಖತ್ತಾಗಿಡ್ತದೆ. ಮಸಾಲೆ ಅಂದರೆ ಏನು ತಪ್ಪು ತಿಳ್ಕೊಬೇಡಿ, ಜಾಸ್ತಿ ಮಸಾಲೆ ಹಾಕಿಲ್ಲ. ಇದು ನೀವೇ ಆಲೇ ವೀಡಿಯೋದಲ್ಲಿ ಏನೇನು ಮಸಾಲೆ ಹಾಕಿದ್ರು ಅಂತ ನೋಡಿರ್ತೀರ. ಸಖತ್ತಾಗಿದೆ, ತಿನ್ಕೊಳ್ಳಿ, ಮಾಡ್ಕೊಳ್ಳಿ ನೀವೇ. ಸೂಪರು.
ಹೆಂಗೈತೆ ಕಿರಣ ಟೇಸ್ಟು?
ಏನಣ್ಣ ಅವತ್ತಿಗಿಂತ ಸೂಪರ್ ಆಗದೆ ಕಾರಣ. ಏನು ತಿಂತಾ ಇದ್ರೆ ತಿನ್ಬೇಕು ಅನ್ಸ್ತದಲ್ಲಣ್ಣ.
ಅದಕ್ಕೆ ಬೆಂಕಿಲಿ ಸುಟ್ಕೊಂಡು ಮಾಡಿರೋ ಮಸಾಲೆ ಅಂದರೆ ಹಂಗೇನೆ ತಿಂತಾರೆ. ಜಡಿ ನೀನು ಜಡಿ, ನಾನು ಜಡಿತೀನಿ.
ಜಡಿ ಅಣ್ಣ ಎತ್ಕೊಳ್ಳೋಣ ಇನ್ನು. ಲೋಕಿ ಅಣ್ಣ ಜಡ್ದಂಗಂತೂ ಜಡಿಯೋಕ್ಕಾಗಲ್ಲ ನಮ್ಮ ಕೈಲಿ. ಆದ್ರೂ ನೋಡ್ತಾ ಇದ್ರೆ ಇನ್ನೂ ತಿನ್ಬೇಕು ಅನ್ಸದಲ್ಲ, ಅದಕ್ಕೋಸ್ಕರ ಜಡಿಬೇಕಣ್ಣ.
ಪಾಯಸಕ್ಕಾಗ್ತಾರೆ ಬೂಂದಿ.
ಸೂಪರ್.
ಬಾಯ್.